ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನನ್ನ YouTube channels economics Ravi seventeen seventy six. ಆತ್ಮೀಯ ವೀಕ್ಷಕ ವೃಂದದವರೇ, ನನ್ನ ಒಂದು ಯೂಟ್ಯೂಬ್ ಚಾನಲ್ ವತಿಯಿಂದ ಸೊ ಪಿ ಯು ಸಿ ಪ್ರಥಮ ಮತ್ತು ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂತಹ ಒಂದು ಹೊಸದಾದಂತಹ ಕಾನ್ಸೆಪ್ಟ್ಗಳನ್ನು ನಾನು ಚರ್ಚೆ ಮಾಡ್ತಾ ಬರ್ತಾ ಇದ್ದೀನಿ. ಸೊ ನಿಮ್ಮ ಡಿಮ್ಯಾಂಡ್ ತಕ್ಕಂತೆ ಹೊಸ ಹೊಸ ಅಪ್ಡೇಟ್ಸ್ಗಳನ್ನೆಲ್ಲ ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಜೊತೆಗೆ ಯಾವಾಗಲೂ ಕೂಡ ನಿರಂತರವಾಗಿ ಇರಿ. ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ನಿಮಗಾಗಿ ನಾನು ಕೊಡ್ತಾ ಬರ್ತೀನಿ. ಸೊ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಸೊ ಫಸ್ಟ್ ಪಿ ಯು ಸಿಗೆ ಸೊ revision ಮಾಡಿ ಅಂತ ಕೇಳಿದ್ರಿ. ಹಾಗಾಗಿ ಚಾಪ್ಟರ್ ನಂಬರ್ ಒನ್ ಮೇಲೆ ಬಹಳಷ್ಟು ಜನ ಕಮೆಂಟ್ಸ್ ಎಲ್ಲ ಮಾಡಿದ್ರಿ, ವಾಟ್ಸಪ್ ಗ್ರೂಪ್ ಎಲ್ಲ ಕಳಿಸಿರೋದ್ರಿಂದ. ಹಾಗಾಗಿ ನಾನು ಇದನ್ನೇ ತಗೊಂಡಿದ್ದೀನಿ, ಚಾಪ್ಟರ್ ನಂಬರ್ ಒನ್ ಅಂತ. ಸೊ ನೆಕ್ಸ್ಟ್ ನಿಮ್ಮ ಡಿಮ್ಯಾಂಡ್ ಇತ್ತಂದ್ರೆ ನೆಕ್ಸ್ಟ್ ಬೇರೆ ಮಾಡ್ತೀನಿ. ಆಲ್ರೆಡಿ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಚಾಪ್ಟರ್ ನಂಬರ್ ಒಂದು ಮತ್ತು chapter number two Indian economy ಒಳಗ ಮತ್ತು ಚಾಪ್ಟರ್ ನಂಬರ್ ತ್ರೀ ಲಿಬರಲೈಸೇಷನ್ಸ್ ತಾನೇ ಏನಿದೆ, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ಸ್, ಮೂರು ಚಾಪ್ಟರ್ಸ್ಗಳು ನಮ್ಮ ಎಕ್ಸಾಮಿಗೆ ಪ್ರತಿ ಮಿಡ್ ಟರ್ಮ್ಸ್ ಎಕ್ಸಾಮ್ ತನ ಬರುತ್ತೆ ಎಲ್ಲ ಯಾವುದೇ ಒಂದು ಇದರಲ್ಲಿ. So chapter number one, chapter number two, chapter number three Indian economy. Then statistical part ಒಳಗ ಕೆಲವು ಕಡೆ ಏನ್ ಮಾಡ್ತಾರೆ, ಚಾಪ್ಟರ್ ನಂಬರ್ ಫೋರ್ ಅಂತ ಕನ್ಸಿಡರ್ ಮಾಡ್ತಾರೆ, ಕೆಲವು ಕಡೆ ಚಾಪ್ಟರ್ ನಂಬರ್ ಫೈವ್ ಕೂಡ ಸ್ವಲ್ಪ ಹಿಡಿತಾರೆ. ಹಾಗಾಗಿ ನಮ್ಗೇನಂದ್ರೆ ಸೇಫರ್ ಸೇಫ್ ಸೇಫ್ ಜೋನ್ ಅನ್ನ ನಾವು ನೋಡ್ಬೇಕಾದ್ರೆ ಚಾಪ್ಟರ್ ನಂಬರ್ ತ್ರೀ ಅನ್ನ ಆ ಕಡೆ ನೋಡ್ಕೊಂಡು ಈ ಕಡೆ ಚಾಪ್ಟರ್ ನಂಬರ್ ತ್ರೀ ಅನ್ನ ಕಂಪ್ಲೀಟ್ ಆಗಿ ನಾವು ಮಾಡ್ಕೋಬೇಕಾಗತ್ತೆ ಆಲ್ರೆಡಿ. ಸೊ ನನ್ನ ಒಂದು ಕಾಲೇಜ್ನಲ್ಲಿ ಸೊ ಇಂಡಿಯನ್ ಎಕಾನಮಿಯಲ್ಲಿ ಚಾಪ್ಟರ್ ನಂಬರ್ ತ್ರೀ ಇವತ್ತು ಮುಗಿಸಿದೆ ನಾನು, ಥರ್ಡ್ ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್. ಅದಾದ ನಂತರ ಮತ್ತೆ ಈ ಕಡೆ ಆಲ್ರೆಡಿ ಚಾಪ್ಟರ್ ನಂಬರ್ ಫೋರ್ ಆಗಿದಾವ. ಸೊ ಇವೆಲ್ಲನೂ ಕೂಡ ಮಿಡ್ ಟರ್ಮ್ಗೆ ನಮ್ಗೆ ಹೆಲ್ಪ್ ಆಗುತ್ತೆ, ಸರಿನಾ? ಹಾಗಾಗಿ ಅದ್ರ ಮೇಲೆ ನಿಮ್ಗೆ revision ಬೇಕು ಅಂದಿದ್ದಕ್ಕೋಸ್ಕರ ನಾನು ಅದನ್ನ ಮಾಡ್ತಾ ಇದ್ದೀನಿ. Indian economy on the eve of independence ಅಂತ revision ಈ ಟಾಪಿಕ್ ಮೇಲೆ ನಾನು ಮಾಡ್ತಾ ಇರೋದು. ಸ್ವಲ್ಪ ಫಾಸ್ಟ್ ಆಗಿ ಮಾಡಿರ್ತೀನಿ. ಯಾವ್ಯಾವ ಚಾಪ್ಟರ್ಸ್ ನಲ್ಲಿ ಯಾವ್ಯಾವ ಕಂಟೆಂಟ್ ಜಾಸ್ತಿ ಇಂಪಾರ್ಟೆಂಟ್ ಇರುತ್ತೆ ಅದನ್ನ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಅದನ್ನ ನೀವು ಜಾಸ್ತಿ ಒತ್ತು ಕೊಟ್ಟು ಓದಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ಸ್ದು ಇಲ್ಲಿ ಟೆಲಿಗ್ರಾಮ್ ಗ್ರೂಪ್ ಚಾನಲ್ದು ಲಿಂಕ್ ಇದೆ, ವಾಟ್ಸಪ್ ಗ್ರೂಪ್ ಇದೆ, ಅದ್ರ ಜೊತೆಗೆ ಯೂಟ್ಯೂಬ್ ಚಾನಲ್ ಕೂಡ ಇದೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟ್ ಆಗಿ ಅಲ್ಲಿ ಲಿಂಕ್ ಅನ್ನು ಓಪನ್ ಆಗುತ್ತೆ. ಸೊ ನನ್ನ ಒಂದು ಕಾಂಟ್ ಇದನ್ನ ನೀವು ನೋಡ್ಕೋಬಹುದು. ನೋಡಿ ಸ್ನೇಹಿತರೆ, ಒಂದನೇ ಚಾಪ್ಟರ್ ನಲ್ಲಿ ಬರುವಂತ ಮೊದಲನೇ ಪ್ರಶ್ನೆ, ವಸಾಹತುಶಾಹಿ ಆಳ್ವಿಕೆ ಕಾಲದಲ್ಲಿ ಭಾರತದಲ್ಲಿ ಯಾವ ತಲಾ ಆದಾಯ ಅಂದಾಜು ಪ್ರಯತ್ನಗಳು ಅತ್ಯಂತ ಮಹತ್ವಪೂರ್ಣವಾಗಿತ್ತು ಅಂತಂದ್ರೆ ಅದು V K R V Rao ಅಂತೇಳಿ ಇದೆ ಸರಿಯಾಗಿ. ಅದನ್ನು ನೀವು ಚಾಯ್ಸ್ ಚೂಸ್ ಮಾಡಬೇಕು. ನೆಕ್ಸ್ಟ್, ಬ್ರಿಟಿಷರ ಆಳ್ವಿಕೆ ಅವಧಿಯಲ್ಲಿ ಕೃಷಿ ವಲಯವು ಸ್ಥಗಿತತೆಗೆ ಅಥವಾ ಸ್ಥಗಿತತೆಗೊಳ್ಳಲು ಪ್ರಮುಖ ಕಾರಣ ಏನಂದ್ರೆ ಅಲ್ಲಿರುವಂತಹ ಜಮೀನ್ದಾರ ಪದ್ಧತಿ ಕಾರಣ, ಸಿ.
TISCO Tata Iron Steel Company ಯಾವಾಗ ಸ್ಥಾಪನೆಯಾಗಿದೆ ಅಂದ್ರೆ ಹತ್ತೊಂಬತ್ ನೂರ ಏಳರಲ್ಲಿ, ಸಿ ಆಪ್ಷನ್ಸ್ ಸರಿ ಹೊಂದುತ್ತೆ. ನೆಕ್ಸ್ಟ್, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಹ್ಮ್ ಭಾರತದ ಇಲ್ಲಿ ನೋಡಿ ಎರಡ್ ಸಲ ಬಂದಿದೆ ಸ್ನೇಹಿತರೆ. ಭಾರತದ ಅರ್ಧದಷ್ಟು, ಹೌದಾ, ಅರ್ಧದಷ್ಟು ವಿದೇಶಿ ವ್ಯಾಪಾರವು ಯಾವ ರಾಷ್ಟ್ರದೊಂದಿಗೆ ನಿರ್ಬಂಧನೆಯಾಗಿತ್ತು? ಇದು ಬ್ರಿಟನ್ ಒಂದಿಗೆ. ಯಾಕಂದ್ರೆ ಅರ್ಧಕ್ಕಿಂತ ಹೆಚ್ಚಿಗೆ ಬ್ರಿಟಿಷ್ ಜೊತೆಗೆ ನಮ್ಮ ವ್ಯವಹಾರ ಇರಬೇಕು ಅಂತ ನಿರ್ಬಂಧನೆ ಹೇರಲಾಗಿತ್ತು. ಭಾರತದಲ್ಲಿ ರೈಲು ಸಾರಿಗೆಯನ್ನ ಪ್ರಾರಂಭವಾಗಿರುವಂತಹ ವರ್ಷ ಇದು ಹದಿನೆಂಟುನೂರ ಐವತ್ತು. ನೆನಪಿರ್ಲಿ ಸ್ನೇಹಿತರೆ, ಹದಿನೆಂಟುನೂರ ಐವತ್ತರಲ್ಲಿ ಏನಾಗುತ್ತೆ ಅದನ್ನು ಆರಂಭ ಆಗಿರುವಂತದ್ದು. ಬೈ ಟು ಠಾಣವರೆಗೆ ಹದಿನಾರು ಮೈಲು ಅಂತ ಹೇಳಿ ನಿಮ್ಗೆ ಗೊತ್ತಿದೆ, ಅದು ನಿಮ್ಗೆ ಗೊತ್ತಿರ್ಬೇಕು. ನೆಕ್ಸ್ಟ್, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂದ್ರೆ ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಹತ್ತಿ ಬಟ್ಟೆ ಕೈಗಾರಿಕೆಗಳು ಡ್ಯಾಶ್ ಪ್ರಾಬಲ್ಯಕ್ಕೆ ಒಳಪಟ್ಟಿದವು. ಅಂದ್ರೆ ಭಾರತೀಯರ ಒಂದು ಪ್ರಾಬಲ್ಯಕ್ಕೆ ಒಳಪಟ್ಟಿತ್ತು ಅಂತ ನಾವು ಹೇಳ್ಬೋದು. ನೆಕ್ಸ್ಟ್, ಸ್ವತಂತ್ರ ಪೂರ್ವದಲ್ಲಿ ಭಾರತದ ಸೆಣಬಿನ ಕೈಗಾರಿಕೆಗಳು ದೇಶದ ಡ್ಯಾಶ್ ಭಾಗದಲ್ಲಿ ಕೇಂದ್ರೀಕೃತವಾಗಿತ್ತು. ಅಂದ್ರೆ ಪೂರ್ವ ಬಂಗಾಳ, ಇವತ್ತು ಅದು ಏನಾಗಿದೆ ಅಂದ್ರೆ ಬಾಂಗ್ಲಾದೇಶ ಅಂತ ಅನ್ಸ್ಕೊಂಡಿದೆ ಅದು, ಹೌದಾ. ನೆಕ್ಸ್ಟ್, ಸುವೇಜ್ ಕಾಲುವೆ ಪ್ರಾರಂಭ ಪ್ರಾರಂಭವು ಭಾರತದ ವಿದೇಶಿ ವ್ಯಾಪಾರದ ಮೇಲೆ ಡ್ಯಾಶ್ ನಿಯಂತ್ರಣವನ್ನು ಮತ್ತಷ್ಟು ತೀವ್ರಗೊಳಿಸಿತು. ಹಾಗಾದ್ರೆ ಇದು ಬ್ರಿಟಿಷ್ ಅಥವಾ ಬ್ರಿಟನ್, ಹೌದಾ? ಎರಡು ಒಂದೇ, ಯಾವ್ದಾದ್ರು ಒಂದು ಬರಿಬಹುದು. ನಿಮ್ಗೆ ಆಪ್ಷನ್ ಕೊಟ್ಟಿರ್ತಾನೆ ಸ್ನೇಹಿತರೆ ಎಕ್ಸಾಮ್ ಒಳಗೆ, ನೀವು ಟೆನ್ಷನ್ ತಗೊಳ್ಳೋ ಅಂತ ಆಗತ್ತೆ ಇಲ್ಲ. ನೆಕ್ಸ್ಟ್, ಡ್ಯಾಡ್ಯಾಶ್ ಭಾರತದ ಜನಸಂಖ್ಯೆ ಸ್ಥಿತ್ಯಂತರ ಎರಡನೇ ಹಂತ, ಅದು ಯಾವುದು ಅಂದ್ರೆ ವರ್ಷ ಕೇಳಿದಾನೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದು, ಇದು ನೆನಪಿರ್ಬೇಕು. ನೆಕ್ಸ್ಟ್, ಡ್ಯಾಡ್ಯಾಶ್ ಸಾರಿಗೆಯು ಬ್ರಿಟಿಷರ ಪ್ರಮುಖ ಕೊಡುಗೆಯಾಗಿದೆ, ಅದು ಯಾವುದು? ರೈಲು ಸಾರಿಗೆ, ನೆನಪಿಟ್ಟುಕೊಳ್ಳಿ, ಹೌದಾ? ಸಾರಿಗೆ ಅಂತ ಕೇಳಿದಾನೆ, ಹಾಗಾಗಿ ರೈಲು ಕರೆಕ್ಟ್ ಆಗಿದೆ. ಆರ್ ಆಗಿದೆ. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಲ್ಲಿ ಒಂದು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದೇದು, ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ಪ್ರಮುಖ ಕಂದಾಯ ಪದ್ಧತಿ ಜಮೀನ್ದಾರ್ ಪದ್ಧತಿ ಸರಿಯಾಗಿದೆ. ಬಂಡವಾಳ ಸರಕುಗಳ ಕೈಗಾರಿಕೆಗಳು ಎಂದರೇನು? ಅಂದ್ರೆ ಇಲ್ಲಿ ಬಂಡವಾಳ ಕೈಗಾರಿಕೆ ಸರಕುಗಳು ಅಂತಂದ್ರೆ ಏನು? ಸರಕುಗಳ ಉತ್ಪಾದನೆಗೆ ಬೇಕಾಗುವಂತ ಯಂತ್ರೋಪಕರಣಗಳನ್ನು ತಯಾರಿಸುವಂತ ಒಂದು ಕೈಗಾರಿಕೆಗಳನ್ನ ನಾವು ಇವತ್ತು ಬಂಡವಾಳ ಸರಕುಗಳು ಅಂತ ಹೇಳಿ ನಾವು ಅದನ್ನ ಕರಿತಾ ಇದ್ವಿ. ಸೊ ಎಕ್ಸ್ ಗೂಡ್ಸ್ ಅನ್ನ ಪ್ರೊಡಕ್ಷನ್ ಮಾಡ್ಬೇಕಲ್ಲ, ಅದಕ್ಕೇನು ಸಹಕಾರಿ ಆಗುತ್ತೆ, ಸೊ ಸಾಲ ಸಲಕರಣೆಗಳನ್ನು ಬೇಕಾಗತ್ತೆ, ಅವುಗಳನ್ನ ಇವತ್ತು ಬಂಡವಾಳ ಸರಕುಗಳು ಅಂತ ಕರೆದಿವಿ. ಭಾರತದಲ್ಲಿ ಮೊಟ್ಟ ಮೊದಲಿಗೆ ಅಧಿಕೃತವಾಗಿ ಜನಗಣತಿ ಆಗಿರುವಂತಹ ಸೊ ಇದು ಯಾವುದು ಪೂರ್ವ ಅಂದ್ರೆ ಯಾವುದು ಬಿಫೋರ್ ಇಂಡಿಪೆಂಡೆನ್ಸ್ ಪೀರಿಯಡ್ ತಗೊಂಡ್ರೆ ಹದಿನೆಂಟುನೂರ ಎಂಬತ್ತೊಂದು ಸರಿಯಾಗಿದೆ. ಸೊ ಮತ್ತೆ ಆಫ್ಟರ್ ಇಂಡಿಪೆಂಡೆನ್ಸ್ ತಗೊಂಡ್ರೆ ಹತ್ತೊಂಬತ್ ನೂರ ಐವತ್ತೊಂದು ಆಗುತ್ತೆ. ನೆಕ್ಸ್ಟ್, ಉದ್ಯೋಗ ರಚನೆಯನ್ನು ಏನೆಂದು ಅರ್ಥೈಸುವಿರಿ? ಭಾರತದಲ್ಲಿ ವಿವಿಧ ವಲಯಗಳಲ್ಲಿ, ಹೌದಾ, ವಿವಿಧ ವಲಯಗಳಂತಂದ್ರೆ ಕೃಷಿ ಇದೆ, ಕೈಗಾರಿಕೆ ಇದೆ, ಮತ್ತೆ ಸೇವಾ ರಂಗ ಇದೆ. ಮೂರು ವಲಯಗಳಿದೆ. ಅವುಗಳನ್ನು ನಾವು ಪ್ರಾಥಮಿಕ ವಲಯ, ಮಾಧ್ಯಮಿಕ ವಲಯ ಮತ್ತು ಸೇವಾ ವಲಯ ಅಥವಾ ತೃತೀಯ ವಲಯ ಅಂತೇಳಿ ಕರಿತಾ ಇದ್ವಿ. ಈ ವಲಯಗಳಲ್ಲಿ ಸೊ ಏನ್ ದುಡಿಮೆಯನ್ನ ಹಂಚಿ ಹಂಚಿಕೆ ಏನಾಗಿದೆಯಲ್ಲ ಅದನ್ನೇ ನಾವು ಉದ್ಯೋಗ ರಚನೆ ಅಂತ ಕರಿತಾ ಇದೀವಿ.
ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ವಸ ವಸಾಹತುಶಾಹಿ ಸರ್ಕಾರ ಕಾಲುವೆ ಸಾರಿಗೆಯನ್ನು ಏಕೆ ರದ್ದು ಮಾಡಿತ್ತು? ಯಾಕಂತಂದ್ರೆ ಆ ಸಂದರ್ಭದಲ್ಲಿ ಸೊ ಇಲ್ಲಿ ಕಾಲುವೆಗೆ ಸಾರಿಗೆಯೊಂದಿಗೆ ರೈಲು ಸಾರಿಗೆಯನ್ನ ರೈಲು ಸಾರಿಗೆಯೊಂದಿಗೆ ಸ್ಪರ್ಧೆಯನ್ನ ನೀಡಲು ವಿಫಲವಾಯಿತು. ಹಾಗಾಗಿ ಸೊ ಆ ಒಂದು ವಿಫಲವಾದಂತ ಕಾರಣದಿಂದಾಗಿ ಇದನ್ನೇನಾಗತ್ತೆ ಅಂದ್ರೆ ವಸಾಹತುಶಾಹಿ ಸರ್ಕಾರ ಕಾಲುವೆ ಸಾರಿಗೆಯನ್ನ ಏನ್ ಮಾಡ್ತಾ ಇದೆ, ಅದನ್ನ ರದ್ದು ಪಡಿಸುತ್ತೆ. ಸರಿನಾ? ಎಸ್. ಅದಾದ ನಂತರ ಎರಡು ಅಂಕದ ಪ್ರಶ್ನೆಗಳನ್ನು ನೋಡಿ. ಸೊ ವಸಾಹತುಶಾಹಿ ಆಳ್ವಿಕೆಯಲ್ಲಿ ಅವಧಿಯಲ್ಲಿ ಭಾರತದ ತಲಾ ವರಮಾನವನ್ನು ಅಂದಾಜು ಮಾಡಿದ ಇಬ್ಬರು ಸೊ ಪ್ರಮುಖ ಅರ್ಥಶಾಸ್ತ್ರಜ್ಞ ಹೆಸರಿಸಿ. ಇಲ್ಲಿ ದಾದಾಬಾಯಿ ನವರೋಜಿ ಬರ್ತಾರೆ, ವಿಲಿಯಂ ದಿಗ್ಬೆ ಬರ್ತಾರ, ಪಿಂಡ್ಲೆ ಅಂತ ಬರ್ತಾರೆ, ಸಿರಾಸ್ V K R V Rao. So ನೀವು ಆರ್ ಸಿ ದೇಸಾಯಿ. ಇದ್ರೊಳಗ R K V K R V Rao ಅನ್ನ ನೀವು ಕಂಪಲ್ಸರಿ ಬರೀರಿ ಸ್ನೇಹಿತರೆ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಅವ್ರದ್ದು ಒಂದು ಉಲ್ಲೇಖ ಇದೆ, ಹಾಗಾಗಿ ಅವರನ್ನು ಹೆಸರು ಬರೀರಿ. ನೆಕ್ಸ್ಟ್ ಇನ್ನೊಬ್ಬರದ್ದು ಯಾರಾದ್ರು ಬರೆದು. ನೆಕ್ಸ್ಟ್ ವಸಾಹತುಶಾಹಿ ಎರಡನೇ ಪ್ರಶ್ನೆ ಆಗ್ಬೇಕು. ವಸಾಹತುಶಾಹಿ ಸರ್ಕಾರವು ಭಾರತದಲ್ಲಿ ಅನುಸರಿಸಿದ ಆರ್ಥಿಕ ನೀತಿಗಳ ಉದ್ದೇಶಗಳೇನಾಗಿತ್ತು ಅಂತ ನೋಡಿ. ಇಂಗ್ಲೆಂಡ್ ತನ್ನ ಆರ್ಥಿಕತೆ ಮತ್ತು ಅಭಿವೃದ್ಧಿಗೆ ಅನುಕೂಲಕರವಾಗುವ ಉದ್ದೇಶವನ್ನು ಹೊಂದಿತ್ತು, ಇದು ಪ್ರಥಮ ಬಾರಿ. ಆಮೇಲೆ ಸೊ ನಾವು ತಯಾರಿಕಾ ವಸ್ತುಗಳನ್ನ ಮಾಡಿ ಸೊ ನಮ್ಮ ಮೇಲೆ ಏನಂತಂದ್ರೆ ನಾವು ಇಂಪೋರ್ಟ್ ಮಾಡ್ಕೊಳ್ಳುವಂತ ಒಂದು ರಾಷ್ಟ್ರಾಗಿ ನಾವು ಮಾರ್ಪಾಡಿದ್ವಿ. ಭಾರತದಲ್ಲಿ ಇಂಗ್ಲೆಂಡ್ ಕಚ್ಚಾ ವಸ್ತುಗಳನ್ನು ಪೂರೈಸುವ ರಾಷ್ಟ್ರವನ್ನಾಗಿ ರೂಪಿಸ ರೂಪಿಸುವ ಉದ್ದೇಶವಾಗಿತ್ತು. ಸರಿನಾ? ಹೌದು. ನೆಕ್ಸ್ಟ್ ಇಂಗ್ಲೆಂಡ್ ನಲ್ಲಿ ತಯಾರಿಸಿದ ಸಿದ್ಧ ವಸ್ತುಗಳಿಗೆ ಭಾರತ ಮಾರುಕಟ್ಟೆ ಆಯ್ತು. ಯಾಕೆ ಮಾರುಕಟ್ಟೆ ಐತ್ರಿ? ಸೊ ಆಲ್ರೆಡಿ ಅದು ಉತ್ಪಾದನೆ ಮಾಡಿತ್ತಲ್ಲ, ಅದು ಮಾಡಿದ್ದು ಇಲ್ಲಿ ತಂದು ಮಾರಾಟ ಮಾಡ್ತಿತ್ತು. ಹಾಗಾಗಿ ಭಾರತೀಯರ ಆದಾಯ ಹೆಚ್ಚಳ ಕಡೆಗೆ ಗಮನ ಹರಿಸಲಿಲ್ಲ. ಅಂದ್ರೆ ಭಾರತದ ಒಂದು ಭಾರತೀಯರೇನಿದ್ರಲ್ಲ ಅವರ ಆದಾಯ ಹೆಚ್ಚಿಗೆ ಮಾಡಬೇಕು ಅನ್ನುವಂಥದ್ದು ಕಾಳಜಿ ಆ ಒಂದು ಸರ್ಕಾರಕ್ಕೆ ಇರ್ಲಿಲ್ಲ. ನೆಕ್ಸ್ಟ್ ನೋಡಿ, ಸ್ವತಂತ್ರ ಪೂರ್ವದಲ್ಲಿ ಹೌದಾ ಭಾರತದಿಂದ ರಫ್ತಾಗುವಂತ ವಸ್ತುಗಳು ಯಾವುವು ಪಟ್ಟಿ ಮಾಡಿ ಅಂತ. ಹಾ ಇಲ್ಲಿ ಏನಾಗಿದೆ, ರೇಷ್ಮೆ ಇದೆ, ಕಚ್ಚಾ ರೇಷ್ಮೆ, ಹತ್ತಿ, ಸೆಣಬು, ಹೌದಾ, ಉಣ್ಣೆ, ಮತ್ತೆ ಹ್ಮ್ ಸೆಣ ಸೆಣ ಇಲ್ಲಿ ಸೆಣಬು ಎರಡ್ ಸಲ ಬಂದಿದೆ ಸ್ನೇಹಿತರೆ, ಟೈಪಿಂಗ್ ಸೆಣಬು, ಸಕ್ಕರೆ, ಶ್ರೀಫಲ, ಇಂಡಿಗೋ ಅಂತ ಏನ್ ಕರಿತಾ ಇದೀವಿ, ಇದರಿಂದ ಕಲರ್ ಎಲ್ಲ ತಯಾರಾಗುತ್ತೆ ಅಲ್ಲ ಅದು. ನೆಕ್ಸ್ಟ್ ನಮ್ಮ ದೇಶದ ಸ್ವತಂತ್ರ ಸಮಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಆಧುನಿಕ ಕೈಗಾರಿಕೆಗಳನ್ನು ಹೆಸರಿಸಿ. ಹತ್ತಿ ಬಟ್ಟೆ ಇದೆ, ಸೆಣಬಿನ ಕೈಗಾರಿಕೆ ಇದೆ, ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಇದೆ, ಸಕ್ಕರೆ, ಸಿಮೆಂಟ್ ಫ್ಯಾಕ್ಟರಿಗಳಿದಾವ, ಕಾಗದ ಕೈಗಾರಿಕೆಗಳಿದೆ. ಇವೆಲ್ಲನೂ ಕೂಡ ಸ್ವತಂತ್ರ ಆಗುವಂತ ಪೂರ್ವದಲ್ಲಿ ನಿರ್ವಹಿಸುವಂತ ಒಂದು ಕಾರ್ಖಾನೆಗಳು. ಸರಿನಾ? ಸ್ವತಂತ್ರ ಸಂದರ್ಭದಲ್ಲಿ ಭಾರತವು ಎದುರಿಸಿದ ಯಾವುದಾದ್ರೂ ನಾಲ್ಕು ಪ್ರಮುಖವಾದಂತಹ ಸಾಮಾಜಿಕ ಆರ್ಥಿಕ ಸಮಸ್ಯೆಗಳನ್ನ, ಸವಾಲುಗಳನ್ನ ಪಟ್ಟಿ ಮಾಡಿ. ವ್ಯಾಪಕವಾದ ನಿರುದ್ಯೋಗ ಅಸ್ತಿತ್ವ ಇತ್ತು, ಕಡು ಬಡತನ ಇತ್ತು, ಹೌದಾ, ಮೂಲಭೂತ ಸೌಕರ್ಯಗಳ ಒಂದು ಉನ್ನತೀಕರಣ ವಿಸ್ತರಣೆ ಕಡಿಮೆ ಇತ್ತು, ಹೌದಾ. ಸೊ ಮತ್ತೆ ಸಾರ್ವಜನಿಕ ಸೇವೆಗಳ ನೀಡಿಕೆ ಅಗತ್ಯತೆ ಬಹಳ ಹೆಚ್ಚಳ ಆಯಿತು. ಮತ್ತೆ ಕೈಗಾರಿಕಾ ವಲಯದಲ್ಲಿ ಆಧುನೀಕರಣ, ವೈವಿಧ್ಯೀಕರಣ, ನೆಕ್ಸ್ಟ್, ಸರ್ಕಾರದ ಹೂಡಿಕೆ ಕೊರತೆ ಆಯಿತು, ಕೃಷಿ ವಲಯದಲ್ಲಿ ಅಧಿಕ ಕಾರ್ಮಿಕರ ಒತ್ತಡವಿತ್ತು ಮತ್ತು ಕಡಿಮೆ ಉತ್ಪಾದಕತೆ ಇತ್ತು. ಹೌದಾ? ಉತ್ಪಾದನೆ ಮಾಡುವಂತ ಸಾಮರ್ಥ್ಯ ನಮ್ಮಲ್ಲಿ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ನೆಕ್ಸ್ಟ್, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದಲ್ಲಿ ಅಭಿವೃದ್ಧಿ ಆದ ಸೊ ಮೂಲಭೂತ ಸೌಕರ್ಯಗಳು ನೋಡ್ರಿ, ರೈಲ್ವೆ ಸಾರಿಗೆ ಇದೆ, ಜಲ ಸಾರಿಗೆ ಇದೆ, ಬಂದರು ಇದೆ, ಅಂಚೆ ಮತ್ತು ತಂತಿ ಇದೆ. ಇಷ್ಟು ಬ್ರಿಟಿಷ್ ಸರ್ಕಾರದಲ್ಲಿ ಆಳ್ವಿಕೆಯಲ್ಲಿ ಆಗಿರುವಂತಹ ಒಂದು ಬದಲಾವಣೆ, ಸಕಾರಾತ್ಮಕ, ಪಾಸಿಟಿವ್. ನೆಕ್ಸ್ಟ್ ನೋಡ್ರಿ, ನಾಲ್ಕು ಅಂಕದ ಪ್ರಶ್ನೆಗಳಿದೆ. ಸೊ ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದ ಕರಕುಶಲಗಳು ನಾಶವಾದವು, ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಇದು ಬಹಳ ಸಲ ಬರುತ್ತೆ ಸ್ನೇಹಿತರೆ. ಸೊ ಇದು ನೋಡ್ಕೊಳ್ಳಿ, ಇಲ್ಲೆಲ್ಲಾನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ಸ್ ಇದೆ, ಅವುಗಳನ್ನ ನೀವು ಸ್ವಲ್ಪ ಬರಿಬೇಕಾಗುತ್ತೆ. ಹೌದಾ? ಆಲ್ರೆಡಿ ಇದನ್ನ ಪಿ ಡಿ ಎಫ್ ನನ್ನ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಇದನ್ನ ಸೆಂಡ್ ಮಾಡಿರ್ತೀನಿ, ನೀವು ಅಲ್ಲಿ ನೋಡ್ಕೊಂಡ್ಬಿಡಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡಿ, ಸ್ವತಂತ್ರ ಪೂರ್ವದಲ್ಲಿ ಸೊ ಭಾರತದ ವಿದೇಶಿ ವ್ಯಾಪಾರದ ಪ್ರಮಾಣ ಮತ್ತು ಅದರ ದಿಕ್ಕನ್ನ ಸೂಚಿಸಿ ಅಂತ. ಇದು ಅಷ್ಟೊಂದು ಇಲ್ಲ, ಬಟ್ ಆದ್ರೂ ಬರ್ಬೋದು ಅನ್ನುವಂತ ಒಂದು ನಿರೀಕ್ಷೆ ಇದೆ, ಹಾಗಾಗಿ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತ ಸಂಪತ್ತು ಬಸಿದು ಹೋಯಿತು ಎಂಬುದನ್ನು ಏನೆಂದು ಅರ್ಥೈಸುವಿರಿ? ಇದು ಸೊ ಯಾರಂದ್ರೆ ದಾದಾಬಾಯಿ ನೌರೋಜಿ ಅವರು ಇದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಹಾಗಾಗಿ ಇದು ಇಂಪಾರ್ಟೆಂಟ್ ಇದೆ, ಇದನ್ನು ಕೂಡ ನೀವು ಓದ್ಕೋಬೇಕಾಗತ್ತೆ ಎಕ್ಸಾಮಿಗೆ. ಅವ್ರದ್ದು ಒಂದು ಸಂ ಏನಿದೆ ನೋಡಿ, ಭಾರತ ಸಂಪತ್ತು ವಿದೇಶಗಳಿಗೆ ಬಸಿದು ಹೋಯಿತು, Economic drain of wealth, Indian wealth ಅಂತ. ಹೌದಾ? ಸೊ ಇದು ದಾದಾಬಾಯಿ ನೌರೋಜಿ ಅವರು ಬರೀತಾರೆ, ಅದರಲ್ಲಿ ಬಹಳ ಬ್ಯೂಟಿಫುಲ್ ಆಗಿ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ನೆಕ್ಸ್ಟ್ ನೋಡಿ, ಬ್ರಿಟಿಷ್ ಆಳ್ವಿಕೆಯ ಅವಧಿಯಲ್ಲಿ ವಿವಿಧ ಸಾಮಾಜಿಕ ಅಭಿವೃದ್ಧಿ ಸೂಚಕಗಳು ಪ್ರೋತ್ಸಾಹದಾಯಕವಾಗಿರಲಿಲ್ಲ, ಅವುಗಳನ್ನು ಸಮರ್ಥಿಸಿ. ಸೊ ಇವುಗಳನ್ನ ನೀವು ಇದು ಮಾಡ್ಬೇಕಾಗತ್ತೆ. ಇದರದ್ದು ಕೂಡ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ ನಾನು, ಇದರದ್ದು ಕಂಟೆಂಟ್ ಎಲ್ಲ ಕೂಡ ನಿಮ್ಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ನೋಡ್ಕೊಂಡ್ಬಿಡಿ. ಡೇಟಾಸ್ ಎಲ್ಲ ಇದೆ. ಇದು ಹೊಸದಾಗಿ ನಾನು ಸೇರ್ಪಡೆ ಮಾಡಿದ್ದು ಸ್ನೇಹಿತರೆ, ಇವೆಲ್ಲ ಅಪ್ಡೇಟ್ ಇರಲಿ ಅಂತ. ಓಕೆ, ನೆಕ್ಸ್ಟ್ ನೋಡಿ, ಆರು ಅಂಕದ ಪ್ರಶ್ನೆ, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಕೃಷಿ ವಲಯದ ಸ್ಥಿತಿಗತಿ. ಇಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ಇರುತ್ತೆ, ಅವುಗಳನ್ನು ನೀವು ಬರಿಬೇಕಾಗತ್ತೆ, ಎರಡು ಬ್ಯಾಲೆನ್ಸ್ ಮಾಡಿ ಬರೀ. ನೆಕ್ಸ್ಟ್, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಕೈಗಾರಿಕಾ ವಲಯ ಸದೃಢವಾಗಿ ಬೆಳೆಯಲಿಲ್ಲ ಅಥವಾ ಅಭಿವೃದ್ಧಿ ಹೊಂದಲಿಲ್ಲ, ಸಾಧಿಸಲಿಲ್ಲ, ಈ ಹೇಳಿಕೆಯನ್ನು ಸಮರ್ಥಿಸಿ. ಹೌದಾ? ಹಾಗಾಗಿ ಇದನ್ನು ಕೂಡ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ನೀವು ಅದನ್ನ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ನೆಕ್ಸ್ಟ್, ಬ್ರಿಟಿಷರು ಭಾರತಕ್ಕೆ ಸಕಾರಾತ್ಮಕ ಕೊಡುಗೆಗಳನ್ನು ನೀಡಿದ್ದಾರೆಯೇ ಚರ್ಚಿಸಿ. ಇಲ್ಲಿ ಎರಡು ಅದಾವ, ಸಕಾರಾತ್ಮಕ ಜಾಸ್ತಿ ಪಾಸಿಟಿವ್ ಬರೀರಿ, ನಕಾರಾತ್ಮಕ ಸ್ವಲ್ಪ ಕಡಿಮೆ ಬರೀರಿ. ನಾ ಎರಡು ಜಾಸ್ತಿನೇ ಕೊಟ್ಟಿದ್ದೀನಿ. ಸೊ ನೀವು ಇದು ಸಿಕ್ಸ್ ಮಾರ್ಕ್ಸ್ ಇರೋದ್ರಿಂದಾಗಿ ಎರಡು ಕಡೆ ಜಾಸ್ತಿ ಕೊಟ್ಟಿದ್ದೀನಿ. ಬಟ್ ನೀವು ಏನ್ ಮಾಡ್ಬೇಕು, ಸಕಾರಾತ್ಮಕ ಸ್ವಲ್ಪ ಜಾಸ್ತಿ ಬರೆದು ಬೇಕಾದ್ರೆ ನಕಾರಾತ್ಮಕ ನೆಗೆಟಿವ್ ಸ್ವಲ್ಪ ಕಡಿಮೆ ಮಾಡಿದ್ರು ನಡೀತೆ, ಸರಿನಾ? ಇಷ್ಟು ನೀವು ಕಂಟೆಂಟ್ ಕಂಪಲ್ಸರಿ ಬರೀಲೇಬೇಕು ಸ್ನೇಹಿತರೆ.
ಹೌದಾ? ಸೊ ಬರೆದ್ರಂದ್ರೆ ನಿಮಗೆ ಅಲ್ಲಿ ಏನ ಈ ಚಾಪ್ಟರ್ ಮೇಲೆ ನೋಡಿ ಮಿನಿಮಮ್ ಆರಿಂದ ಎಂಟು ಮಾರ್ಕ್ಸ್ ಬರುವಂತ ಸಾಧ್ಯತೆ ಇರುತ್ತೆ. ಒಂದು ಆರು ಮಾರ್ಕ್ಸ್ ಹಾಕ್ತಾನೆ. ಏನವೆಲ್ಲ ಒಳಗೆ ಆರು ಕೊಟ್ರೆ ಇಲ್ಲಿ ಮಿಡ್ ಟರ್ಮ್ಸು ಮತ್ತು ಬೇರೆ ಬೇರೆ ಎಕ್ಸಾಮ್ಸು ಟೆಸ್ಟ್ಗಳೆಲ್ಲ ನಡೀತಾ ಇದೆ, ಅದ್ರ ವೇಟ್ ಜಾಸ್ತಿ ಆಗುತ್ತೆ. ಆರಿಂದ ಹತ್ತು ಮಾರ್ಕ್ಸ್ ಹಾಕ್ಬೋದು, ಹಾ ಹನ್ನೆರಡು ಮಾರ್ಕ್ಸ್ ಕೂಡ ಹಾಕ್ಬೋದು. ಯಾಕಂದ್ರೆ ಚಾಪ್ಟರ್ ನಂಬರ್ ಎಷ್ಟು ತಗೊಳ್ತಾ ಇದ್ರಲ್ಲ ಅದ್ರ ಮೇಲೆ ಅದು ವೇಟೇಜ್ ಫಿಕ್ಸ್ ಆಗುತ್ತೆ. ಹಾಗಾಗಿ ಹೌದಾ? ಅದಕ್ಕೋಸ್ಕರ ಮಿಡ್ ಟರ್ಮ್ಸ್ಗೆ ಈ ಚಾಪ್ಟರ್ಸ್ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ನೀವು revision ಬೇಕು ಅಂದಿದ್ದಕ್ಕೋಸ್ಕರ ನಾನು ಮಾಡಿದ್ದೀನಿ. ಅದಕ್ಕೆ ದಯವಿಟ್ಟು ನನ್ನ ಒಂದು ಯೂಟ್ಯೂಬ್ ಚಾನಲ್ಸ್ ಅನ್ನ SUBSCRIBE ಮಾಡ್ಕೊಳ್ಳಿ. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ SHARE ಮಾಡಿ, ಲೈಕ್ ಮಾಡಿ, ಮತ್ತೆ ಅದ್ರ ಜೊತೆಗೆ ಕಮೆಂಟ್ ಮಾಡಿ ಸ್ನೇಹಿತರೆ ಪ್ಲೀಸ್. ಹೌದಾ? So thank you everyone, love you all, bye.